ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಾತನಾಡುವುದಕ್ಕೆ ಹಲವು ವಿಚಾರಗಳಿವೆ. ಒಂದು ಬಹಳ ಮುಖ್ಯವಾಗಿ ಹಿರಿಯ ರಾಜಕಾರಣಿ ಮಾದೇಗೌಡರು ನಮ್ಮ ನಡುವೆ ಇಲ್ಲ. ಕಾವೇರಿ ನೀರಿನ ಸಲುವಾಗಿ ಅವರು ನಡೆಸಿದ ಹೋರಾಟಗಳು ಐತಿಹಾಸಿಕ. ರಾಜಕಾರಣಿಗಳೇ ಆಗುವ ಹಾಗೆ ಒಬ್ಬ ನಿಷ್ಠ ರಾಜಕಾರಣಿ ಮಾದೇಗೌಡರು ಇಲ್ಲ. ಅವ್ರ ಬಗ್ಗೆ ವಿಶೇಷ ವರದಿಗಳು ವಾಹಿನಿಗಳಲ್ಲೂ ಮಾಧ್ಯಮದಲ್ಲಿ ಬರ್ಬೋದು ಅಂದ್ಕೊಂಡಿದ್ದೆ ನಾನು. ಇವತ್ತಿನ ಜನ್ರೇಷನ್ ಪತ್ರಕರ್ತರಿಗೆ ಅವರು ಗೊತ್ತಿದ್ದಾರಾ ಇಲ್ಲ ಗೊತ್ತಿಲ್ಲ. ಅಂತಹ ವಿಶೇಷವಾದ ವರದಿಗಳನ್ನು ನಾನು ಗಮನಿಸಿಲ್ಲ. ಹಾಗೆಯೇ ಮಳೆ ಒಂದೆಡೆ ಎಲ್ಲವನ್ನ ಮುಳುಗಿಸುವಂತೆ ಮಳೆಯ ಆರ್ಭಟ ನಡೀತಾ ಇದೆ, ಆ ಸುದ್ದಿ ಇಲ್ಲ. ಇನ್ನೊಂದು ಭಾಳ ಮುಖ್ಯವಾದ ಸುದ್ದಿ ಅಂದರೆ ಸನ್ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ದೆಹಲಿಗೆ ಹೋಗಿ ವಾಪಸ್ ಬಂದರು. ನಾನು ಮೊನ್ನೆ ಮಾತನಾಡ್ತಾ ಹೇಳಿದ್ದೆ, ಅವರು ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಮಾತನಾಡೋದಕ್ಕೆ ಹೋಗಿದ್ದಾರೆ ಅನ್ನೋದು ಸುಳ್ಳು. ಯಾಕೆಂದರೆ ಜೊತೆಗೆ ಯಾರ್ದು ಅಧಿಕಾರಿಗಳನ್ನೇ ಕರೆದುಕೊಂಡು ಹೋಗಿಲ್ಲ, ಇನ್ನೇನು ಮಾಡ್ತಾರೆ ಅನ್ನೋ ಮಾತನ್ನು ಹೇಳಿದೆ. ಈಗ ಅದು ಪ್ರೂವ್ ಆಗಿದೆ. ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಈ ಬಗ್ಗೆ ಹಲವು ವರದಿಗಳು ಬರ್ತಾ ಇವೆ. ಸೊ ಬಹಳಷ್ಟು ಮುಖ್ಯ ವಾಹಿನಿಗಳು ಇಂಗ್ಲೀಷ್ ವಾಹಿನಿಗಳಲ್ಲಿ ಸೊ ಒಂದು ಅಂಶ ಚರ್ಚೆ ಆಗ್ತದೆ, ಯಡಿಯೂರಪ್ಪ ಎಕ್ಸಿಟ್ ಅಂತ ಕ್ವೆಶನ್ ಮಾರ್ಕನ್ನು ಹಾಕಿ ಅವರು ಕಾರ್ಯಕ್ರಮ. ಆದರೆ ಕನ್ನಡದಲ್ಲಿ ಇಲ್ಲ. ಕನ್ನಡ ಮಾಧ್ಯಮಗಳಲ್ಲಿ ಇನ್ನೂ ಕೂಡ ದರ್ಶನ್ ತುಂಬಿಕೊಂಡಿದ್ದಾರೆ. ಹಾಗೆಯೇ ದರ್ಶನ್ ಮಾತನಾಡೋದು ಅವರಿಗೆ ಇದರ ಬಿಟ್ಟರೆ ಬೇರೆ ಜಗತ್ತಿನಲ್ಲಿ ವಿಚಾರನೇ ಇಲ್ಲ ಕಡೆ. ದರ್ಶನ್ ಒಂದು ಕಡೆ ಇವತ್ತು ಏನೋ ಪ್ರೇಮ ಹಾಕ್ಕೊಂಡು ಬೆಳಗ್ಗೆಯಿಂದ ಅವ್ರು ಏನು ಒಂದು ಇದು ಬೇಜವಾಬ್ದಾರಿಯ ಪರಮಾವಧಿ ಅಂತ ನನಗೆ ಅನಿಸುತ್ತೆ. ಮಾಧ್ಯಮ ಇಷ್ಟು ಬೇಜವಾಬ್ದಾರಿಯಾಗಿದೆ. ಸೊ ಯಾವುದು ಮುಖ್ಯ, ಯಾವುದು ಮುಖ್ಯ ಅಲ್ಲ, ಯಾವುದು ಅಮುಖ್ಯ, ಈ ತಾರತಮ್ಯ ಜ್ಞಾನ ಮಾಧ್ಯಮಕ್ಕೆ ಹೊರಟು ಹೋಗಿದೆ. ಅದು ನನಗೆ ಹೆಚ್ಚು ಬೇಸರದ ಸಂಗತಿ. ಈ ಕಳೆದ ಒಂದು ವಾರದಿಂದ ಬೇರೆ ಯಾವ ವಿಚಾರನೂ ಚರ್ಚೆ ಇಲ್ಲ. ಒಂದು ಸಲ ಪ್ರೇಮ್ ಇವತ್ತಿದ್ದರೆ ನಿನ್ನೆ ದರ್ಶನದೇನೋ ಅವನ ಬಗ್ಗೆ ಮಾತನಾಡಿದ್ದು, ಹೋಟೆಲ್ಲು ಜಗಳ ಗಲಾಟೆ ಏನಾದರೂ ಮಾಡ್ಕೊಳ್ಳಿ. ನನಗೆ ಇದು ಬಹಳ ಮುಖ್ಯ ಅನಿಸುತ್ತೆ. ರಾಜ್ಯ ರಾಜಕಾರಣದಲ್ಲಿ ಒಂದು ಬದಲಾವಣೆಯ ಘಟ್ಟ ಬಂದು ತಲುಪಿದ್ದೇವೆ ಅನ್ನೋದು ಪ್ರೂವ್ ಆಗ್ತಾ ಇದೆ. ಯಡಿಯೂರಪ್ಪನವರನ್ನು ಕಳಿಸಿಕೊಡುವುದಕ್ಕೆ ವೇದಿಕೆಯನ್ನು BJP ವರಿಷ್ಠರು ಸಿದ್ಧಪಡಿಸಿದ್ದಾರೆ. ಸೊ ಇದೇ ಮಾತನ್ನು ನಾನು ಹೇಳಿದ್ದೆ, ಇದೇ ಮಾತನ್ನು ನಾನು ವಿಶ್ಲೇಷಣೆ ಮಾಡಿದ್ದೆ. ಯಡಿಯೂರಪ್ಪನವರು ದೆಹಲಿಗೆ ಹೋಗಿದ್ದು ಬೇರೆ ಕಾರಣಕ್ಕಾಗಿ ಅಂತ. ಸೊ ಯಡಿಯೂರಪ್ಪ ದೆಹಲಿಗೆ ಹೋದರು, ಪ್ರಧಾನಿ ಅವರನ್ನು ನೋಡಿ ಬಂದರು, ಅವರ ಮುಖ ಕಳೆಗುಂದಿತ್ತು. ಸೊ ಬದಲಾವಣೆಯ ಬಗ್ಗೆ ಯಾರೂ ಮಾತಾಡಿಲ್ಲ ಅಂತ ಅಂದರು. ನಡ್ಡಾ ಅವರನ್ನು ಅವರು ನೋಡಿದರು. ಅದಾದ ಮೇಲೆ ಏರ್ಪೋರ್ಟಿಗೆ ಬಂದಾಗ ಮತ್ತೆ ಅಮಿತ್ ಶಾ ಅವರನ್ನು ಕರೆಸ್ಕೊಂಡ್ರು. ಸೊ ಎಲ್ಲರ ಜೊತೆ ಅವರು ಚರ್ಚೆ ಮಾಡಿ ಬಂದಿದ್ದಾರೆ. ಸೊ 26ನೇ ತಾರೀಕೇನು ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿ 2 ವರ್ಷಗಳನ್ನು ಪೂರೈಸಿದ್ದಾರೆ. ಅದಾದ ಮೇಲೆ ರಾಜ್ಯದಲ್ಲಿ ಯಡಿಯೂರಪ್ಪನವರ ಬದಲಾವಣೆ ನಿಶ್ಚಿತ ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ. ಇನ್ನೂ ಕೂಡ ಯಡಿಯೂರಪ್ಪನವರು ಹಠ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ದೆಹಲಿ ಮೂಲಗಳ ಪ್ರಕಾರ ಯಡಿಯೂರಪ್ಪ ಕೆಲವು ಷರತ್ತುಗಳನ್ನು ಪಕ್ಷದ ವರಿಷ್ಠರ ಮುಂದೆ ಇಟ್ಟಿದ್ದಾರಂತೆ. ಅದು ಯಾವುದು ಷರತ್ತು ಅಂತಂದರೆ, ಒಂದು, ಅವರ ಹಿರಿಯ ಮಗ ಸಂಸತ್ ಸದಸ್ಯರಾಗಿದ್ದಾರೆ, ಏನಾಗಿದ್ದಾರೆ ಅವರಿಗೆ, ರಾಘವೇಂದ್ರ ಅವರಿಗೆ ದೆಹಲಿ ರಾಜಕಾರಣದಲ್ಲಿ ಪುನರ್ವಸತಿ ಕಲ್ಪಿಸಬೇಕು ಅಥವಾ ಮಂತ್ರಿ ಏನೋ ಮಾಡಬೇಕು ಅಂತ. ಹಾಗೆಯೇ ರಾಜ್ಯ ರಾಜಕಾರಣದಲ್ಲಿ ಭಾಳ ಮಹತ್ವದ ಹುದ್ದೆಯನ್ನು ವಿಜಯೇಂದ್ರ ಅವರಿಗೆ ಕೊಡಬೇಕು ಅನ್ನೋದು ಅವರ ಆಸೆ ಹಾಗೂ ಷರತ್ತುಗಳಾಗಿವೆ. ಈ ಷರತ್ತಿಗೆ BJP ಸಂಪೂರ್ಣವಾಗಿ ಒಪ್ಪಿಲ್ಲ. BJPಯ ವರಿಷ್ಠರು ಪ್ರಕಾರ ಮೊದಲು ಯಡಿಯೂರಪ್ಪನವರು ರಾಜೀನಾಮೆ ಕೊಡಬೇಕು ಅಂತ. ಆದರೆ ಅವರು ಹೊರಗಡೆ ಮೋದಿಯವರನ್ನು ನೋಡಿ ಹೊರಗಡೆ ಬಂದ ಮೇಲೆ ಹಾಗೂ ಅಮಿತ್ ಶಾ ಅವರನ್ನು ನೋಡಿ ಹೊರಗಡೆ ಬಂದ ಮೇಲೆ ಆಡಿರುವ ಕೆಲವು ಮಾತುಗಳೇನಿವೆ ಅದು ಬೇರೆಯದನ್ನು ಸೂಚಿಸುತ್ತೆ ಅಂತ. ಸೊ ಅವ್ರು ಹೇಳ್ತಾರೆ, ಪಕ್ಷದ ಸಂಘಟಿಸುವುದಕ್ಕೆ ನೀವು ಹೆಚ್ಚಿನ ಲಕ್ಷ್ಯ ಕೊಡಿ ಅಂತ ವರಿಷ್ಠರು ಹೇಳಿದ್ದಾರೆ ಅಂತ. ಇದರ ಅರ್ಥ ಏನು? ಪಕ್ಷವನ್ನು ಸಂಘಟಿಸುವುದಕ್ಕೆ ನೀವು ಹೆಚ್ಚಿನ ಲಕ್ಷ್ಯವನ್ನು ನೀಡಿ ಅಂದರೆ ನೀವು ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳಿ, ನೀವು ಅಧಿಕಾರ ನಡೆಸಿದ್ದೇ ಸಾಕು ಅಂತಲ್ವ. ಸೊ ಯಡಿಯೂರಪ್ಪನವರು ಬಾಯಿ ತಪ್ಪಿ ಮಾತನ್ನು ಹೇಳಿದ್ರು, ಉದ್ದೇಶಪೂರ್ವಕವಾಗಿ ಹೇಳಿದ್ರು ಗೊತ್ತಿಲ್ಲ. ಆದರೆ ಅದರ ಜೊತೆಗೆ ಅವರು ತಾವು ರಾಜೀನಾಮೆ ಕೊಡುವ ಸ್ಥಿತಿ ನಿರ್ಮಾಣ ಆಗಿಲ್ಲ ಅನ್ನುವುದನ್ನು ಕೂಡ ಯಡಿಯೂರಪ್ಪ ಹೇಳಿದ್ದಾರೆ. ಅದನ್ನು ನಾನು ರಾಜೀನಾಮೆ ನೀಡಲ್ಲ ಅನ್ನುವ ಹಠವನ್ನು ಯಡಿಯೂರಪ್ಪ ಮುಂದುವರಿಸಿದ್ದಾರೆ. ಈ ಒಂದು ಹಠ ಮಾಡುವ ಯಡಿಯೂರಪ್ಪನವರನ್ನು ಹೇಗೆ ಅವ್ರನ್ನ ಸುಮ್ಮನಾಗಿಸುವುದು ಅನ್ನೋದು BJP ವರಿಷ್ಠರಿಗೆ ಬಹುದೊಡ್ಡ ತಲೆನೋವಾಗಿದೆ. ಸೊ ಇದು ಹಠ ಮಾಡುತ್ತಿರುವ ಮಗು, ಇದು ಒಂದು ಅಂತಿಂತ ರಚ್ಚೆ ಹಿಡಿಯೋ ಮಗು ಅಂತಾರಲ್ಲ, ನೀವು ಹೇಳಿದ್ದು ಬೇಕು ಕೊಡಲೇಬೇಕು ಅನ್ನುವ ಸ್ಥಿತಿಯನ್ನು ಅವರು ಈಗಾಗಲೇ ನಿರ್ಮಿಸಿಕೊಂಡಿದ್ದಾರೆ. BJPಲಿ ಅದನ್ನೇ ಮಾಡಿದ್ದಾರೆ ಅವರು. ಪಕ್ಷದ ವರಿಷ್ಠರಿಗೆ ಸಡ್ಡು ಹೊಡೆದ ನಿಂತ ನಾಯಕ ಯಡಿಯೂರಪ್ಪ. ಇದು ಪ್ರಥಮ ಬಾರಿ ಅಲ್ವೇಲ್ಲ, ಅವರು ರಾಜಕೀಯ ಕರಿಯರ್ನಲ್ಲಿ ಹಾಗೇನೆ BJPಯನ್ನು ಬಿಟ್ಟು ಹೋಗಿದ್ರು ಸಡ್ಡು ಹೊಡೆದು ಮತ್ತೆ ವಾಪಸ್ ಕರೆದು ಬರಲಾಯಿತು, ಪಕ್ಷ ಅಧಿಕಾರಕ್ಕೆ ಬಂತು. ಈಗಲೂ ಕೂಡ ಅವರು ಅವ್ರನ್ನ ಗೌರವಾನ್ವಿತವಾಗಿ ಕಳಿಸಿಕೊಡುವ ಒಂದು ಯತ್ನಕ್ಕೆ ಅವರು ಎಷ್ಟರ ಮಟ್ಟಿಗೆ ಪುರಸ್ಕಾರ ನೀಡ್ತಾರೆ ಅನ್ನೋದು ಹೇಳೋದು ಕಷ್ಟ. ಅದರ ಜೊತೆಗೆ ರಾಜಕೀಯ ವಲಯದಲ್ಲಿ ಚರ್ಚೆ ಶುರುವಾಗಿದೆ, ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನುವ ಪ್ರಶ್ನೆ. ಈ ಚರ್ಚೆ ಇವನು ದೆಹಲಿ ಮಟ್ಟದಲ್ಲೂ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಯಡಿಯೂರಪ್ಪನವ್ರನ್ನ ಕಳುಹಿಸಿ ಅವರ ಜಾಗದಲ್ಲಿ ಯಾರನ್ನು ತರಬೇಕು ಅನ್ನುವುದು ಬಹಳ ಮುಖ್ಯವಾದ ಪ್ರಶ್ನೆ ಆಗಿದೆ. ಸೊ ಅವರಿಗಿರುವ ಸಮಸ್ಯೆ ಅಂದರೆ, ನೀವು ಉಳಿದ ರಾಜ್ಯಗಳ ಹಾಗೆ ಏನು ಮಾಡೋದಕ್ಕಾಗಲ್ಲ. ಅಂದರೆ ಒಬ್ಬ ಲಿಂಗಾಯತ ಮುಖ್ಯಮಂತ್ರಿಯನ್ನು ಬದಲಿಸಿ ಬೇರೆ ಸಮುದಾಯದವರಿಗೆ ಆ ಸ್ಥಾನವನ್ನು ಕೊಟ್ಟರೆ ಅದರ ಪರಿಣಾಮ ರಾಜಕೀಯವಾಗಿ ವ್ಯತಿರಿಕ್ತವಾಗಿ ಆಗತ್ತೆ ಅನ್ನೋದು. ಯಾಕೆಂದರೆ ಲಿಂಗಾಯತ ಒಬ್ಬ ಮುಖ್ಯಮಂತ್ರಿಯನ್ನು ಬದಲಿಸಿ, ಏನು ವೀರೇಂದ್ರ ಪಾಟೀಲ್ನ ಬದಲಿಸಿ ಕಾಂಗ್ರೆಸ್ ಅನುಭವಿಸಿದ್ದಿದೆಯಲ್ಲ, ಅದು ಇನ್ನೂ ಕೂಡ ಎಲ್ಲರ ನೆನಪಿನಲ್ಲಿದೆ. ಅದೇ ರೀತಿ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಆದ್ದರಿಂದ BJP ವರಿಷ್ಠರು ಈ ತಕ್ಷಣ ಲಿಂಗಾಯತರಲ್ಲೇ ಪಂಚಮಸಾಲಿ ಲಿಂಗಾಯತರನ್ನು ಮುಖ್ಯಮಂತ್ರಿ ಮಾಡಬೇಕಾ ಅನ್ನುವ ಒಂದು ಪ್ರಸ್ತಾಪ ಅದರ ಮುಂದಿದೆ. ಸೊ ಈ ಪ್ರಸ್ತಾಪದಲ್ಲಿ ಅವರು 3 ಹೆಸರುಗಳನ್ನು ಭಾಳ ಪ್ರಮುಖವಾಗಿ ಹೇಳಲಾಗ್ತಾ ಇದೆ. ಅದರಲ್ಲಿ ಮುರುಗೇಶ್ ನಿರಾಣಿ ಅವರು ಒಬ್ಬರು. ಸೊ ಗಣಿ ಸಚಿವರಾಗಿರುವ ಮುರುಗೇಶ್ ನಿರಾಣಿ, ಹಾಗೆಯೇ ಯತ್ನಾಳ್ ಅವರ ಹೆಸರು ಕೂಡ ಕೇಳಿಬರ್ತಾ ಇದೆ. ಇನ್ನೊಂದು ಹೆಸರು ಅಂದರೆ ಅವರು ಈ ಭಿನ್ನಮತೀಯ ಚಟುವಟಿಕೆಯಲ್ಲಿ ಇದ್ದಂಥ ವ್ಯಕ್ತಿ ಕೂಡ ಇದರಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ. ಸೊ ಆದರೆ ಇದರಲ್ಲಿ ಯಾರನ್ನ ಆಯ್ಕೆ ಮಾಡ್ಬೋದು ಹೇಳೋದು ಕಷ್ಟ. ಅದು ಒಂದು ಆಪ್ಷನ್ ಕೂಡ. ಲಿಂಗಾಯತನ ಮಾಡಿದರೆ ಯಾರನ್ನು ಮಾಡಬೇಕು ಅನ್ನೋ ಆಪ್ಷನ್. ಸೊ ಒಕ್ಕಲಿಗರನ್ನು ಮಾಡೋದ್ರ ಬಗ್ಗೆ ಏನು ಚರ್ಚೆ ನಡೀತಾ ಇಲ್ಲ. ಅದ್ರ ನಡುವೆ ಇಬ್ಬರು ಬ್ರಾಹ್ಮಣರ ಹೆಸರುಗಳು ಕೇಳಿಬರ್ತವೆ. ಒಬ್ಬರು ಸಂತೋಷ್ ಜಿ ಅವರು, ಸಂತೋಷ್ ಜಿ ಅವರು ಕಣ್ಣಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಪ್ರಹ್ಲಾದ್ ಜೋಶಿ ಅಂತ. ಕರ್ನಾಟಕದ ರಾಜಕಾರಣದಲ್ಲಿ ಇಷ್ಟು ಸುಲಭ ಆಗಿಲ್ಲ. ಸೊ ಲಿಂಗಾಯತ ಒಬ್ಬರನ್ನು ಮುಖ್ಯಮಂತ್ರಿಯನ್ನು ಬದಲಿಸಿ ಬ್ರಾಹ್ಮಣರನ್ನು ಮುಖ್ಯಮಂತ್ರಿ ಮಾಡಿದರೆ ಕರ್ನಾಟಕದ ಜನ ಎಷ್ಟರ ಮಟ್ಟಿಗೆ ಒಪ್ಕೋತಾರೆ ಅಂತ. ಯಾಕಂದರೆ ಉತ್ತರ ಭಾರತದ ರೀತಿ ಆ ರೀತಿ BJP ಅಷ್ಟು ಪ್ರಬಲ ಆಗಿಲ್ಲ ಕರ್ನಾಟಕದಲ್ಲಿ. BJP ಕರ್ನಾಟಕದಲ್ಲಿ ಪ್ರಬಲ ಆಗಿರೋದು ಜಾತಿಯ ಕಾರಣಗಳಿಂದಾಗಿಯೇ. ಸೊ ಬಹುತೇಕ ಲಿಂಗಾಯತರು BJPಯನ್ನು ಒಪ್ಪಿಕೊಂಡಿರೋದ್ರಿಂದ ಬಲವಾಗಿದೆ. ಸೊ ಲಿಂಗಾಯತರು ಕೈ ಬಿಟ್ಟರೆ ಆ ಪಾರ್ಟಿ ಕತೆ ಮುಗಿದಂತೆ. ಈ ಯತ್ನಗಳು ನಡೀತದೆ. ಹಾಗಿದ್ರೆ ಈ ಪ್ರೊಸೆಸ್ಗಳು ಯಾವಾಗ ಪ್ರಾರಂಭ ಆಗಬಹುದು ಅಂತ. ಸೊ ಈ ನಡುವೆ ಯಡಿಯೂರಪ್ಪನವರು 26ನೇ ತಾರೀಕೇನು 2 ವರ್ಷಗಳನ್ನು ಪೂರೈಸ್ತಿದ್ದಾರೆ. ಆ ಸಂದರ್ಭದಲ್ಲಿ ಅವರು BJP ಶಾಸಕಾಂಗ ಪಕ್ಷದ ಸಭೆಯನ್ನು ಕರೆದಿದ್ದಾರೆ. ಇದು ಕೂಡ ಬಹಳ ಮಹತ್ವದ್ದು. ಆ ಸಭೆಯಲ್ಲಿ ಅವ್ರು ಏನು ಮಾತನಾಡ್ತಾರೆ, ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಾರಾ, ಅಥವಾ ಸಡ್ಡು ಹೊಡೆದು ನಿಂತು ತಮಗೆ ಎಷ್ಟು ಜನ ಬೆಂಬಲಿಗರು ಇರ್ಬೋದು ಅಂತ ನೋಡ್ತಾರ ಅಂತ. ಯಾಕೆಂದರೆ ಅವರು ಅಷ್ಟು ಸುಲಭವಾಗಿ ಅಧಿಕಾರ ಬಿಟ್ಟುಕೊಡೋ ನಾಯಕ ಅಂತ ನನಗೆ ಅನಿಸೇ ಇಲ್ಲ. ಯಾಕಂದರೆ ಒಂಥರ ಯಡಿಯೂರಪ್ಪನ ಒಳಗಡೆ ಒಂದು ಜಿಗುಟುತನ ಇದೆ. ಅವರು ಜಿಗುಟು ಅಂದರೆ ಜಿಗುಟು ಅವರು. ಹಾಗೆ ಈಸಿಯಾಗಿ ನೀವು ಅವ್ರನ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ನೀವು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರನ್ನ ಹ್ಯಾಂಡಲ್ ಮಾಡ್ಬೋದು, ಆದರೆ ಕರ್ನಾಟಕದ ಮುಖ್ಯಮಂತ್ರಿಯನ್ನು ಹ್ಯಾಂಡಲ್ ಮಾಡೋದು ಅಂಥ ಸುಲಭ ಅಂತ ನನಗೆ ಅನಿಸ್ತಾ ಇಲ್ಲ. ಇದು BJPಗೆ ಈಗಲೇ ಗೊತ್ತಾಗಿದೆ. ಅವರು ಗೌರವಾನ್ವಿತವಾಗಿ ಕಳಿಸ್ಕೊಡ್ಬೇಕು ಅಂತ ಆಸೆ ಇದೆ, ಆದರೆ ಇವರು ಹೋಗೋದಕ್ಕೆ ಸಿದ್ಧರಿಲ್ಲ ಅಂತ. ಸೊ ಆ ಕಾರಣಕ್ಕೆ ಇದೆಲ್ಲ ಒಂದು ರೀತಿ ಪ್ರೀ ಪ್ಲ್ಯಾಂಡ್ ಕರೆದು ಅವ್ರಿಗೆ ಹೇಳಬೇಕು ಅನ್ನೋದು ಭಾಳ ಸ್ಪಷ್ಟವಾಗೈತೆ. ಯಾಕೆಂದರೆ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ, ಇನ್ನೊಂದ್ರ ಬಗ್ಗೆ, ಮೇಕೆದಾಟು ಬಗ್ಗೆ ಚರ್ಚೆ ಮಾಡೋದಕ್ಕೆ ಕರೆದಿದ್ದಾರೆ ಅಂತ ಯಡಿಯೂರಪ್ಪನವ್ರು ಹೇಳಿದರು ಕೂಡ ಅದು ಅಲ್ಲ ಅನ್ನುವುದು ಅವರು ದೆಹಲಿಗೆ ಹೋದಾಗಲೇ ಗೊತ್ತಾಗಿತ್ತು. ಆವಾಗ ನಾನು ಹೇಳಿದ್ದೆ, ಇವರು ಹೋಗಿರೋದು ಬೇರೆ ಕಾರಣಕ್ಕೆ ಅಲ್ಲ ಅಂತ. ಸೊ ಯಾಕೆ ಅಂತಂದರೆ ಅವರು ಯಾವುದೇ ಅಧಿಕಾರಿಗಳನ್ನು ಕಳೆದುಕೊಂಡು ಹೋಗಿರಲಿಲ್ಲ. ಅವರು ಹೋಗಿದ್ದು ತಮ್ಮ ಮಕ್ಕಳು ಮರಿ ಮಕ್ಕಳನ್ನು ಕರೆದುಕೊಂಡು. ಅದು ಬಹಳ ಸ್ಪಷ್ಟವಾದ ಸಂಕೇತ. ಅವರು ತನಗೆ ನನ್ನ ನಂತರ ನಾನು ಬಿಡ್ತೀನಪ್ಪ, ನೀವು ಹೇಳಿದಾಗ ನಾನು ಮಾತು ಕೇಳ್ತೀನಿ, ಆದರೆ ನಾನು ಹೇಳಿದ್ದ ಷರತ್ತುಗಳನ್ನು ನೀವು ಒಪ್ಕೋಬೇಕು ಅಂತ ಮುಖಕ್ಕೆ ಕೊಡದಂಗೆ ಯಡಿಯೂರಪ್ಪನವ್ರು ಹೇಳಾಗಿದೆ. ಅದಕ್ಕೆ ಸಾಂಕೇತಿಕವಾಗಿಯೇ ಮಕ್ಕಳು ಮರಿ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದಾರೆ. ಅಂದರೆ ನನ್ನ ಮಕ್ಕಳು ಮರಿ ಮಕ್ಕಳನ್ನ ಸೇಫ್ ಮಾಡ್ರಪ್ಪ, ರಾಜಕೀಯವಾಗಿ ಅವರಿಗೆ ಎಲ್ಲ ಸ್ಥಾನಗಳನ್ನು ಕೊಡ್ರಪ್ಪ ಅಂತ ಇವರು ಹೇಳದಂತೆ ನನಗೆ ಅನಿಸುತ್ತೆ. ಸೊ ಅದು ಅದರ ಈಗ ದೆಹಲಿ ಮೂಲಗಳ ಪ್ರಕಾರನೂ ಅದನ್ನು ಹೇಳಿ ಅವರು ಬಂದಿದ್ದಾರೆ ಅಂತ. ಸೊ ಈಗ ಏನು ಮಾಡುತ್ತೆ ಅಂತ, BJP ಮುಂದೆ ಎರಡು ರೀತಿಯ ಸವಾಲುಗಳಿಗೆ. ಒಂದು, ಯಡಿಯೂರಪ್ಪನವರನ್ನ ಗೌರವವಾಗಿ ಬೀಳ್ಕೊಡ್ಬೇಕು, ಅದು ತೀರ್ಮಾನ ಆಗಿದೆ. ಆದರೆ ಅವರು ಗೌರವವಾಗಿ ಹೋಗ್ತಾರೋ ಅನ್ನೋದು ಒಂದು ಪ್ರಶ್ನೆ. ಆದರೆ ಇನ್ನೊಂದು, ಮುಂದಿನ ಮುಖ್ಯಮಂತ್ರಿ ಏನಿದ್ದಾರೆ, ಮುಂದಿನ ಮುಖ್ಯಮಂತ್ರಿಯ ಆಯ್ಕೆಯ ಇನ್ನೊಂದು ಸವಾಲಿದೆ. ಇವೆರಡೂ ಕೂಡ ಸುಲಭವಾದದ್ದಲ್ಲ. ಸ್ವಲ್ಪ ವ್ಯತ್ಯಾಸ ಇವೆರಡರಲ್ಲಾದರೂ ಕೂಡ BJP ಕರ್ನಾಟಕದಲ್ಲಿ ನೆಲ ಕಚ್ಚುತ್ತೆ. ಕಾಂಗ್ರೆಸ್ ಮತ್ತೆ ಈ ಹೊಡೆದಾಟಗಳ ನಡುವೆ ಮತ್ತೆ ಬರುವ ಚಾನ್ಸಸ್ ಇದೆ. ಯಾಕೆಂದರೆ BJPಗೆ ಯಡಿಯೂರಪ್ಪನವರಂಥ ಇನ್ನೊಬ್ಬ ನಾಯಕ ಇಲ್ಲ, ಅನುಮಾನನೇ ಬೇಕಲ್ಲ. ಇನ್ಯಾವುದೇ ಲಿಂಗಾಯತರಲ್ಲಿ ಯಾರು ಬಂದರೂ ಕೂಡ ಯಡಿಯೂರಪ್ಪನವರ ರೀತಿ ಇಡೀ ಸಮುದಾಯವನ್ನು ನಿರ್ವಹಿಸುವಂಥ ನಾಯಕ ಇಲ್ಲ. ಇಂಥ ಸಿಚುವೇಶನ್ನಲ್ಲಿ ಯಾರೋ ಕಟ್ಟ RSS ವಾದಿಯನ್ನು, ಸಂಘ ಪರಿವಾರದವ್ರನ್ನ ಅವರು ತಂದು ನಿಲ್ಲಿಸಬೇಕು. ಆದರೆ ಕರ್ನಾಟಕದಲ್ಲಿ ನೀವೇನೇ ಅನ್ನಿ, ಕರ್ನಾಟಕದ ಜನ ಉತ್ತರ ಪ್ರದೇಶದ ಜನರ ರೀತಿ ಅಲ್ಲ, they are educated. So BJPಯನ್ನು ಬೆಂಬಲಿಸಿದರೂ ಕೂಡ ಬೆಂಬಲಿಸುವವರೆಲ್ಲ ಕೋಮುವಾದಿಗಳಲ್ಲ. ನೀವು ಕೋಮುವಾದಿ ರಾಜಕಾರಣ ಎಲ್ಲೋ ಒಂದೆರಡು ಜಿಲ್ಲೆಗಳಿಗೆ ಸೀಮಿತಗೊಳಿಸ್ಬೋದು, ನೀವು ಸಹ ದಕ್ಷಿಣ ಕನ್ನಡ ಕರಾವಳಿಗೆ ಎಸ್ಪೆಷಲಿ. ಅದು ಮೀರಿದರೆ ಬೇರೆ ಕಡೆ ಕೋಮುವಾದಿ ರಾಜಕಾರಣ ನಿಮಗೆ ನಿರೀಕ್ಷಿತ ಫಲವನ್ನು ನೀಡೋದಿಲ್ಲ. ಆ ಕಾರಣಕ್ಕಾಗಿ ಕೋಮುವಾದನ ಬಹಳ ಪ್ರಮುಖವಾಗಿ ಇಟ್ಟುಕೊಂಡು ನೀವು ಮಾಡೋದಕ್ಕಾಗಲ್ಲ. ನಿಮಗೆ ಕೋಮುವಾದವನ್ನು ಇಟ್ಟುಕೊಂಡ್ರೆ ಅದು ಎಲ್ಲ ಜಾತಿ ಸಮುದಾಯವನ್ನು ಒಂದು ಮಾಡುತ್ತೆ, BJP ಅಧಿಕಾರಕ್ಕೆ ಬರುತ್ತೆ ಅನ್ನೋ ಸೂತ್ರ ಏನಿದೆ ಅಂದರೆ, ಕೋಮುವಾದದ ಮೂಲಕ, ಅಲ್ಪಸಂಖ್ಯಾತರ ವಿರೋಧ ಮೂಲಕ, ಮುಸ್ಲಿಂ ವಿರೋಧದ ಮೂಲಕ ಹಿಂದೂವಿನ ಉಳಿದೆಲ್ಲ ಜನರನ್ನು ಒಂದಾಗಿಸಿ ಯಾರು ಬೇಕಾದರೂ ನಾನು ಅಧಿಕಾರಕ್ಕೆ ತಂದು ಕೂಡಿಸ್ಬೋದು ಅನ್ನುವ ಮನಸ್ಥಿತಿ ಏನಿದೆ BJP ವರಿಷ್ಠರದ್ದು, ಅದು ಕರ್ನಾಟಕದಲ್ಲಿ ವರ್ಕೌಟ್ ಆಗುವ ಸಾಧ್ಯತೆ ತುಂಬ ಕಡಿಮೆ. ಆದ್ದರಿಂದ ಇಲ್ಲಿರುವ ಸವಾಲುಗಳು, ಇಲ್ಲಿ ನೀವು ಪವರ್ಫುಲ್ ಆದ ಲಿಂಗಾಯತ್ ನಾಯಕ ನಿಮಗೆ ತಕ್ಷಣ ಬೇಕಾಗಿದ್ದಾರೆ ಅನ್ನೋದು ಭಾಳ ಮುಖ್ಯವಾದ್ದು. ಮತ್ತು ಬಂದವರಿಗೆ ಈ ಸಿಚುವೇಶನನ್ನು ನಿಮಗೆ ಹ್ಯಾಂಡ್ಲ್ ಮಾಡೋದು ಗೊತ್ತಿರಬೇಕು. ನಿಮಗೆ ಈ ಸಿಚುವೇಶನ್ ಹ್ಯಾಂಡ್ಲ್ ಹೇಗೆ ಮಾಡಬೇಕು, ಇದು ಭಾಳ ಮುಖ್ಯವಾದ್ದು. ಅಂದರೆ ಈಗ ಹೊಸ ಮುಖ್ಯಮಂತ್ರಿ ಬಂದಂಥ ಸಂದರ್ಭದಲ್ಲಿ ಇದೇ ಸಿಚುವೇಶನ್ ಮುಂದುವರಿಯಲ್ಲ. ಯಾರು ಕಾಂಗ್ರೆಸ್ನಲ್ಲಿದ್ದು ಬಿಟ್ಟು ಅನೈತಿಕ ರಾಜಕಾರಣದ ಮೂಲಕ BJPಗೆ ಬಂದು ಮಂತ್ರಿ ಆದ್ರಲ್ಲ, ಅವರು ಮತ್ತೆ ಮಂತ್ರಿ ಮಾಡಬೇಕು, ಅವ್ರನ್ನ ಮತ್ತೆ ಮಂತ್ರಿ ಆಗ್ತಾರ ಅನ್ನೋ ಪ್ರಶ್ನೆ ಇದೆ. ಅದರ ನಡುವೆ ಅದರ ಭಯ ಕೂಡ ಈ ಶಾಸಕರಲ್ಲಿ, ಈ ಇವರಲ್ಲಿ ಪ್ರಾರಂಭ ಆಗಿದೆ. ಎಲ್ಲ ಈ ಇವರೇನಿದ್ದಾರೆ ಮಂತ್ರಿಗಳಾದವರು 10-15 ಜನ, ಅವರೀಗ ದೆಹಲಿ ವರಿಷ್ಠರನ್ನು ನೋಡೋದಕ್ಕೆ ಹೊರಟಿದ್ದಾರೆ ಅನ್ನೋ ಸುದ್ದಿ ಕೂಡ ಇದೆ. ಯಾಕೆಂದರೆ ತಮ್ಮ ಸ್ಥಾನ ಬಂದರೆ ಭದ್ರಪಡಿಸ್ಕೊಳ್ಬೇಕು ಅಂತ. ಆದರೆ ಯಡಿಯೂರಪ್ಪ ಹೋಗಿ ಇನ್ನೊಬ್ಬರು ಮುಖ್ಯಮಂತ್ರಿ ಆದರೆ ಅವರು ಯಡಿಯೂರಪ್ಪನವರ ಕೊಟ್ಟ ಆಶ್ವಾಸನೆಯನ್ನು ಈಡೇರಿಸಬೇಕು ಅಂತಲೇ ಇಲ್ಲ. BJP ಈ ವರಿಷ್ಠರು ಕೂಡ ಅಷ್ಟೇ, ಅದನ್ನು ಮುಂದುವರೆಸೇ ಬಿಡ್ತಾರೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಅಂಥ ಸಿಚುವೇಶನ್ನಲ್ಲಿ ಇವರು ಅತಂತ್ರ ಸ್ಥಿತಿಗೆ ತಲುಪ್ತಾರೆ ಅನ್ನೋದು ಭಾಳ ನಿಶ್ಚಿತವಾದ್ದು. ಯಾರು ಈ ಕಾಂಗ್ರೆಸ್ JDSನ್ನು ಬಿಟ್ಟು ಬಂದಿದ್ದರಲ್ಲ. ಅಂದರೆ ಒಟ್ಟಿನಲ್ಲಿ BJPಯ ಒಳಗೆ ಒಂದು ಅಯೋಮಯವಾದ ಪರಿಸ್ಥಿತಿ ಇದರಿಂದ ನಿರ್ಮಾಣ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಯಡಿಯೂರಪ್ಪ ನಿರ್ಗಮನ ಇದೆಯಲ್ಲ, ಅದು BJPಯ ಒಳಗಡೆ ಮಾತ್ರ ಅಲ್ಲ, ರಾಷ್ಟ್ರ ರಾಜಕಾರಣದಲ್ಲಿ ಬಹಳ ಮುಖ್ಯವಾದ ಬದಲಾವಣೆಗಳಿಗೆ ಅದು ಕಾರಣ ಆಗುತ್ತೆ. ನನಗೆ ಬಂದ ಮಾಹಿತಿ ಪ್ರಕಾರ ಯಾರು ಈ 17 ಜನ ಶಾಸಕರು ಬಂದ್ರಲ್ಲ, ಕೆಲವರು ತಮ್ಮ ಮೂಲ ಪಕ್ಷಕ್ಕೆ ಹಿಂತಿರುಗೋ ಮನಸ್ಥಿತಿಯಲ್ಲಿ ಕೂಡ ಇದ್ದಾರೆ ಅನ್ನೋ ಮಾತು ಕೂಡ ಕೇಳಿಬರ್ತಿದೆ. ಸಮಯ ಬಂದರೆ ಮತ್ತೆ ಕೆಲವರು ಕಾಂಗ್ರೆಸ್ಸಿಗೆ ವಾಪಸ್ ಹೋದರೂ ಆಶ್ಚರ್ಯ ಇಲ್ಲ. ಆ ಪ್ರಕ್ರಿಯೆಯನ್ನು KPCC ಅಧ್ಯಕ್ಷರಾದಂಥ DK Shivakumar ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವರೇನು ರಾಜ್ಯವ್ಯಾಪಿ ಪ್ರವಾಸ ಮಾಡ್ತಾರೆ ಸಂದರ್ಭದಲ್ಲಿ ಒಂದೆರಡು ಕಡೆ ಈಗ BJPಗೆ ಹೋಗಿ ಸಚಿವರಾದ ಕೆಲವರನ್ನ ಭೇಟಿ ಮಾಡಿ ಮಾತನಾಡಿದ್ದಾರೆ ಅನ್ನೋ ಕೂಡ ಮಾಹಿತಿ ಕೂಡ ಬರ್ತಾ ಇದೆ. ಸೊ ಒಟ್ಟಿನಲ್ಲಿ 26 ನಂತರ ರಾಜ್ಯ ರಾಜಕಾರಣದಲ್ಲಿ ಬಹಳ ಮುಖ್ಯವಾದ ಬದಲಾವಣೆ ಆಗಲಿದೆ. ಹೊಸ ಮುಖ್ಯಮಂತ್ರಿ ಬರುವುದರೊಂದಿಗೆ, ಯಡಿಯೂರಪ್ಪ ಹೋಗುವುದರೊಂದಿಗೆ ರಾಜ್ಯ ರಾಜಕಾರಣ ಬೇರೆ ತಿರುವನ್ನು ಪಡಿಬೋದು. ಹಾಗೆಯೇ ನಾನು ಹೋಗಲ್ಲ ಅಂತ ಮಗುವಿನ ಹಾಗೆ ಮತ್ತೆ ರಚ್ಚೆ ಹಿಡಿದು ಹೊರಳಾಟ ಮಾಡಿ ಯಡಿಯೂರಪ್ಪ ಗಲಾಟೆ ಮಾಡಿದರೆ ಆಗ ಏನು ಬೇಕಾದರೂ ಆಗಬಹುದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಭಾನುವಾರ, ಎಲ್ಲರಿಗೂ ಒಳ್ಳೆಯದಾಗಲಿ. TV ಮಾತ್ರ ನೋಡೋಕ್ಕಾಗಲ್ಲ ಕಣ್ರಿ, ಅದೇ ದರ್ಶನ್ ದರ್ಶನ್ ದರ್ಶನ್. ನಾನು ಸುದ್ದಿ TV ಸುದ್ದಿಯನ್ನು ನೋಡೋದು ನಿಲ್ಲಿಸುವಂಥ ಸ್ಥಿತಿ ಬಂದಿದ್ದೀನಿ ಅಂತ ಅನಿಸುತ್ತೆ. ಎನಿವೆ, ಎಲ್ಲರಿಗೂ ನಮಸ್ಕಾರ.